ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇದು ಗಣೇಶ ಚತುರ್ಥಿಯ ವ್ಲಾಗ್ ಆಗಿದೆ. ಇದು ಅದರ ಹಿಂದಿನ ದಿವಸ ನಾನು ಇದು ಎಂತ ನೆಕ್ಸ್ಟ್ ಡೇಗೆ ಕೊಟ್ಟಿಗೆ ಮಾಡಿದ್ದೆ. ಕೊಟ್ಟಿಗೆ ಅಂದರೆ ನಮ್ಮ ಊರ ಕಡೆ ಕೊಟ್ಟಿಗೆ ಅಂತ ಹೇಳ್ತೇವೆ, ನಿಮ್ಮ ಊರ ಕಡೆ ಏನು ಹೇಳ್ತಾರೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಇದಕ್ಕೆ ಹಲಸಿನ ಎಲೆ ಬೇಕಾಗ್ತದೆ. ಸೊ ಅದನ್ನು ಯೂಸ್ ಮಾಡಿಕೊಂಡು ಮಾಡ್ತಿದ್ದೆ. ನೋಡಿ, ನನ್ನ ಮಗನನ್ನು ಎಷ್ಟು ಪೋಖ್ರಿ ಇದ್ದಾನೆ ಅಂತ ಹೇಳಿ ಎಲ್ಲ ಎಲೆಗಳನ್ನೆಲ್ಲ ಬಿಸಾಡಿಕೊಂಡು ನನಗೆ ತುಂಬಾ ಡಿಸ್ಟರ್ಬ್ ಮಾಡ್ತಿದ್ದ. ತುಂಟ ಕೃಷ್ಣ ಅವನು ನಂದು. ನೋಡಿ, ನನ್ನ ಮಗಳು ವಿಡಿಯೋ ತೆಗಿತಿದ್ದಾಳೆ. ಅವಳಿಗೆ ಕೂಡ ಇಂಟ್ರೆಸ್ಟ್ ಇದೆಲ್ಲ ಮಾಡಲಿಕ್ಕೆ. ಅವಳಿಗೆ ಕೂಡ ಒಂದು ಕಲಿಸಿಕೊಟ್ಟೆ, ಮಾಡಿದ್ದಾಳೆ ಅವಳು ಕೂಡ. ಅದನ್ನು ನಾನು ಈ ವ್ಲಾಗಲ್ಲಿ ನಿಮಗೆ ತೋರಿಸ್ತೇನೆ ಯಾವ ರೀತಿ ಬಂದಿದೆ ಅಂತ ಹೇಳಿ.
ದಾದ ಮಲ್ಪು ನೀನು ಎಂತ ಮಾಡುದು ನೀನು?
ನಾನು
ಹ.
ಇದು
ಅದಕ್ಕೆ ಎಂತ ಹೇಳುದು? ಕೊಟ್ಟಿಗೆ.
ಕೊಟ್ಟಿಗೆ.
ಹ. ಅದು ಮಾಡುದು ನೋಡಿ, ಮಾಡ್ತಾ ಇದ್ದೀವಿ. ಇದಿಷ್ಟು ರೆಡಿ.
ನಾನು ಸಹ ಮಾಡ್ತೀನಿ.
ನೋಡಿ, ಫೈನಲಿ ಇದು ಕೊಟ್ಟಿಗೆ ಈ ರೀತಿ ಬಂದಿದೆ. ನೋಡಿ, ಇದು ಮಾಡಲಿಕ್ಕೆ ತುಂಬ ಈಸಿ, ಏನಷ್ಟು ಕಷ್ಟ ಏನಿಲ್ಲ. ಆದರೆ ಎಲೆ ಎಳತ್ತು ಸಿಕ್ಕಿದ್ರಿಂದ ಸ್ವಲ್ಪ ಕಷ್ಟ ಆಯಿತು ನನಗೆ. ಎಲೆ ಸ್ವಲ್ಪ ಬಲ್ತಿದ್ದು ಸಿಕ್ಕಿದರೆ ಒಳ್ಳೆ ಶೇಪ್ ಎಲ್ಲ ಕರೆಕ್ಟ್ ಬರ್ತದೆ ಅದರದ್ದು. ಮತ್ತು ಒಂದೇ ಸೈಜಿದ್ದು ಸ್ವಲ್ಪ ಸಿಮಿಲರ್ ಎಲೆ ಇದ್ದರೆ ಸೈಜಲ್ಲಿ ಮಾಡಲಿಕ್ಕೆ ಸ್ವಲ್ಪ ಈಸಿ ಆಗ್ತದೆ ಇದು. ನೋಡಿ ಹೇಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಇದು ನೆಕ್ಸ್ಟ್ ಡೇ ಇದ್ದು ವಿಡಿಯೋ, ಅಂದರೆ ಗಣೇಶ ಚತುರ್ಥಿ ಅಂದು ಮಾಡಿದಂತಹ ವಿಡಿಯೋ ಇದು. ನೋಡಿ, ನನ್ನ ಮಗಳು ಮಾಡಿದ್ದು ಫಸ್ಟ್ ಟ್ರೈ ಅವಳದ್ದು. ನಾನು ಅವಳಿಗೆ ಕಲಿಸಿಕೊಟ್ಟೆ. ಆದರೂ ಪರವಾಗಿಲ್ಲ ನೋಡಿ, ಏನು ಹೋಲೇನಿಲ್ಲ ಅದರಲ್ಲಿ. ಇದು ಒಳ್ಳೆ ಚೆನ್ನಾಗಿ ಬಂದಿದೆ ಅದು ಶೇಪ್. ಸಾಕು, ಅವಳ ಏಜಿಗೆ ಸಾಕು ಅಲ್ವಾ, ಚೆನ್ನಾಗಿದೆ. ಇವಾಗೆಲ್ಲ ಹಣ ಕೊಟ್ಟರೆ ಅಂಗಡಿಯಲ್ಲಿ ಏನೂ ಕೂಡ ಸಿಗ್ತದೆ ಅಲ್ವಾ. ನೋಡಿ, ಇಂಥದ್ದು ರೆಡಿಮೇಡ್ ಕೂಡ ಸಿಗ್ತದೆ. ಆದರೆ ನಾವೇ ಮಾಡಿ ಅದರಲ್ಲಿ ಒಂದು ಏನು ಅಡುಗೆ ಮಾಡಿ ತಿನ್ನೋದಂದರೆ ಅದೊಂದು ಖುಷಿಯೇ ಬೇರೆ. ಆ ಹಬ್ಬದ ಒಂದು ಸಂಭ್ರಮ ಇನ್ನೂ ಕೂಡ ಹೆಚ್ಚಾಗ್ತದೆ ಅಲ್ವಾ. ನಾವು ಸಣ್ಣದಿರುವಾಗೆಲ್ಲ ಮನೆಯಲ್ಲೇ ನಾವು ಮಾಡ್ತಿದ್ವಿ. ಹಾಗಾಗಿ ಈಗಿನ ಕಾಲದ ಮಕ್ಕಳಿಗೆಲ್ಲ ಗೊತ್ತಿರುವುದಿಲ್ಲ, ಹಾಗಾಗಿ ಮನೆಯಲ್ಲೇ ಮಾಡಿದ್ದು. ಇದು ನೋಡಿ, ಈ ರೀತಿ ಕೂಡ ಮಾಡ್ಬೋದು. ಯಾರಿಗೆ ಈ ಕೊಟ್ಟಿಗೆಯನ್ನು ಕಟ್ಟಲಿಕ್ಕೆ ಗೊತ್ತಿರುವುದಿಲ್ಲ ಅಂಥವರು ಈ ರೀತಿ ಲೋಟದಲ್ಲಿ ಎಲೆಯನ್ನಿಟ್ಟು ಕೂಡ ಮಾಡ್ಬೋದು. ಅವತ್ತಿನ ದಿನ ಬೆಳಿಗ್ಗೆ ತಿಂಡಿಗೆ ಇದನ್ನೇ ತಿಂದದ್ದು. ಅದಾದ ನಂತರ ಅಡುಗೆ ಸ್ಟಾರ್ಟ್ ಮಾಡಿದೆ. ಅಡುಗೆ ಮಾಡುವಾಗ ವೀಡಿಯೋಸ್ ಎಲ್ಲ ಮಾಡಲಿಕ್ಕೆ ಹೋಗಲಿಲ್ಲ, ಯಾಕೆಂದರೆ ವೀಡಿಯೋಸ್ ಮಾಡ್ತಾ ಇದ್ದರೆ ಅಡುಗೆ ಸ್ವಲ್ಪ ಡಿಲೇ ಆಗ್ತದೆ. ಹಾಗಾಗಿ ನಾನು ವೀಡಿಯೋ ಅದರದ್ದು ಮಾಡಲಿಕ್ಕೆ ಹೋಗಲಿಲ್ಲ. ನೋಡಿ, ಇದೆಲ್ಲ ಐಟಮ್ಸ್ ನಾವು ಮನೆಯಲ್ಲಿ ಮಾಡಿರುವಂಥದ್ದು.
ಅಡುಗೆ ಎಲ್ಲ ಆದಮೇಲೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಅದಾದ ನಂತರ ದೇವರಿಗೆ ಹೂವಿನಿಂದ ಅಲಂಕಾರ ಮಾಡಿ ದೀಪ ಎಲ್ಲ ಹಚ್ಚಿ ಆವತ್ತಿನ ದಿನ ನಮ್ಮ ಮಂದಿರದ ನಮ್ಮ ನಮ್ಮ ಮನೆಯ ಮುಂದೆ ಇರುವಂಥದ್ದು ಭಜನಾ ಮಂದಿರ, ಅಲ್ಲಿ ಭಜನೆ ಇದೆ. ಹಾಗಾಗಿ ಅದಕ್ಕೆ ರೆಡಿ ಆದ್ವಿ. ಅದಕ್ಕಿಂತ ಮುಂಚೆ ಊಟ ಎಲ್ಲ ಮುಗಿಸಿ ಅದಾದ ನಂತರ ಭಜನಾ ಮಂದಿರದಲ್ಲಿ 3 ಗಂಟೆ ಹೊತ್ತಿಗೆ ಭಜನೆ ಪ್ರಾರಂಭ ಆಗ್ತದೆ, ಅಲ್ಲಿಗೆ ಹೋದ್ವಿ. ಭಜನೆ ಮಧ್ಯಾಹ್ನ 3 ಗಂಟೆಗೆ ಪ್ರಾರಂಭವಾಗಿ ರಾತ್ರಿ 9:30 ತನಕ ಇತ್ತು. ಅದಾದ ನಂತರ ಅಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ನಂತರ ಎಲ್ಲರೂ ಮನೆಗೆ ಹೋದ್ವಿ. ಒಟ್ಟಿನಲ್ಲಿ ಈ ದಿನವನ್ನಂತೂ ತುಂಬ ಚೆನ್ನಾಗಿ ಕಳೆದ್ವಿ ಅಂತಲೇ ಹೇಳ್ಬೋದು. ನಮ್ಮ ಊರಿನ ವಿಶೇಷತೆ ಅಂದರೆ ಅದೇ, ಪ್ರತಿಯೊಂದು ಒಳ್ಳೆಯ ಕಾರ್ಯದಲ್ಲಿಯೂ ಕೂಡ ಇಲ್ಲಿ ಒಂದು ಭಜನಾ ಮಂದಿರ ಇರೋದ್ರಿಂದ ಭಜನೆಯ ಕಾರ್ಯಕ್ರಮ ಇರ್ತದೆ. ಹಾಗಾಗಿ ತುಂಬ ಖುಷಿ ಆಗ್ತದೆ ಅದರಲ್ಲೆಲ್ಲ ಪಾಲ್ಗೊಳ್ಳಲಿಕ್ಕೆ. ನೋಡಿದ್ರಲ್ವಾ ಈ ದಿನ ಹೇಗಿತ್ತು ಅನ್ನೋದನ್ನು. ನಿಮಗೆಲ್ಲ ಇಷ್ಟ ಆಯಿತು ಅಂತ ಹೇಳಿ ಭಾವಿಸ್ಕೊಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಯಾರಿಗೆಲ್ಲ ನನ್ನ ವಿಡಿಯೋಸ್ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.